ಎಲ್ರಿಗೂ ನಮಸ್ಕಾರ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ದುಬಾರಿ ಆಗುತ್ತಿದೆ ಜೀವನ. ದಿಢೀರ್ ಬೆಳವಣಿಗೆಯೊಂದಿಗೆ ಕರ್ನಾಟಕ ಹಾಲು ಮಹಾ ಮಂಡಲ ಹಾಲಿನ ದರವನ್ನು ಅರ್ಧ ಲೀಟರ್ ಮತ್ತು ಲೀಟರ್ಗೆ 2 ರೂಪಾಯಿ ಏರಿಕೆ ಮಾಡಿ ಜನಸಾಮಾನ್ಯರ ದೈನಂದಿನ ವೆಚ್ಚಕ್ಕೆ ಮತ್ತಷ್ಟು ಕೊಡುಗೆ ನೀಡಿದೆ. ಕೆಎಂಎಫ್ ಪ್ರಕಾರ ಇದರ ದರ ಏರಿಕೆಯಲ್ಲ, ಹಾಲು ಉತ್ಪಾದನೆ 15 ವರ್ಷಗಳಲ್ಲಿ ಅಧಿಕವಾಗಿದೆ. ಹೀಗಾಗಿ ಹೆಚ್ಚುವರಿ ಹಾಲನ್ನು 50 ಮಿಲಿ ಲೀಟರ್ನಂತೆ ಗ್ರಾಹಕರಿಗೆ ನೀಡಲಾಗುತ್ತದೆ. ಅದಕ್ಕೆ ಪ್ರತಿಯಾಗಿ 2 ರೂಪಾಯಿ ಹೆಚ್ಚಳ ದರ ಪಡೆಯಲಾಗುತ್ತಿದೆ ಎಂದು ಹೇಳಿದೆ. ಉತ್ಪಾದನೆ ವೆಚ್ಚ ಹೆಚ್ಚಾದಾಗ ನೇರವಾಗಿ ಹಾಲಿನ ದರವನ್ನು ಲೀಟರ್ಗೆ ಅರ್ಧ ಲೀಟರ್ಗೆ ಇಷ್ಟು ಎಂದು ಏರಿಕೆ ಮಾಡುತ್ತಿತ್ತು. ಆದರೆ ಈ ಬಾರಿ ಉತ್ಪಾದನೆ ಹೆಚ್ಚಾಗಿದೆ ಎಂಬ ಕಾರಣ ನೀಡಲಾಗಿದೆ. ಕಳೆದ ವಾರವಷ್ಟೇ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳವಾಗಿತ್ತು. ಈಗ ಹಾಲಿನ ದರ ಏರಿಕೆಯಾಗುವುದರಿಂದ ಹೋಟೆಲ್ಗಳಲ್ಲಿ ಕಾಫಿ ಚಹಾ ಬೆಲೆ 2 ರೂಪಾಯಿಗಿಂತ ಹೆಚ್ಚು ಏರಿಕೆಯಾದರೂ ಅಚ್ಚರಿಯಿಲ್ಲ. ಸಾಮಾನ್ಯ ಹೋಟೆಲ್ಗಳಲ್ಲಿ ಈಗಲೇ ಕಾಫಿ ಬೆಲೆ 15ರಿಂದ 20ರವರೆಗೆ ಇದೆ. ಅದಕ್ಕೆ ಗ್ರಾಹಕರು ಇನ್ನಷ್ಟು ಬೆಲೆ ತೆರಬೇಕಿತ್ತು. ಜೂನ್ 1ರಿಂದ ಕೆಲವು ಮದ್ಯದ ಬೆಲೆ ಹೆಚ್ಚಳವಾಗುತ್ತಿದೆ. ಕೆಎಸ್ಆರ್ಟಿಸಿ ಬಸ್ ಪ್ರಯಾಣ ದರ ಹೆಚ್ಚಳಕ್ಕೆ ನಿಯಮಗಳು ಉತ್ಸುಕವಾಗಿವೆ. ಆಟೋ ಚಾಲಕರು ಕೂಡ ದರ ಹೆಚ್ಚಳ ಮಾಡಬೇಕೆಂಬ ಕೂಗು ಹಾಕುತ್ತಿದ್ದಾರೆ. ತರಕಾರಿ, ದಿನಸಿ, ಖಾದ್ಯ ತೈಲ, ಮಾಂಸ, ಮೊಟ್ಟೆ ದರ ಕೂಡ ಈಗಲೇ ಏರಿಕೆಯಾಗಿದೆ. ಇದರಿಂದ ಜನರು ಹೈರಾಣಾಗುವಂತಿದೆ. ಬೆಲೆ ಏರಿಕೆ ತಕ್ಕಂತೆ ವೇತನ ಆದಾಯವೂ ಹೆಚ್ಚಳವಾದರೆ ಸಮಸ್ಯೆಯಾಗುವುದಿಲ್ಲ. ಆದರೆ ಆದಾಯ ಮಾತ್ರ ಅಷ್ಟೇ ಇದ್ದು ವೆಚ್ಚ ಹೆಚ್ಚಳವಾದಾಗ ಬಡ ಮಧ್ಯಮ ವರ್ಗದ ಕುಟುಂಬದವರಿಗೆ ಸಮಸ್ಯೆಯಾಗುತ್ತಿದೆ. ಈಗಲೇ ಜೀವನ ದುಬಾರಿಯಾಗಿದೆ ಎಂದು ಅಭಿಪ್ರಾಯ ಸಾರ್ವತ್ರಿಕವಾಗಿದೆ. ಇಂತಹ ಸಂದರ್ಭದಲ್ಲಿ ಬೆಲೆ ಇಳಿಕೆಯನ್ನು ಜನಸಾಮಾನ್ಯರು ನಿರೀಕ್ಷಿಸುತ್ತಿದ್ದರು. ಅದಕ್ಕೆ ತದ್ವಿರುದ್ಧವಾದ ಬೆಳವಣಿಗೆ ನಡೆಯುತ್ತಿದೆ. ಅದೇ ರೀತಿ ಕೇಜ್ರಿವಾಲ್ ಜೈಲೇ ಗತಿ. ಇದರ ಬಗ್ಗೆ ಮಾತನಾಡುವ.